ಇದೊಂದು ವಿಚಿತ್ರ ಒಬ್ಸರ್ವ್ ಮಾಡಿದ್ವಿ ಇಲ್ಲಿ ಕೆನಡಾದಲ್ಲಿ. ಆ, ಇದಕ್ಕೆ ಹೇಲ್ ಸ್ಟಾರ್ಮ್ ಅಂತ ಹೇಳ್ತೇವೆ ಅಲ್ಲ, ಹೇಲ್ ಸ್ಟಾರ್ಮ್ ಅಂತ ಹೇಳುದಲ್ಲ, ಹೇಲ್ ಸ್ಟಾರ್ಮ್ ಅಂತ ಹೇಳಿ.
ಹೌದು,
ಕಲ್ಲುಗಳು ಆಕಾಶದಿಂದ ಬಿದ್ದಾಗೆ ಲಿಟ್ರಲಿ. ನಾವು ಸ್ನೋ ಎಲ್ಲ ನೋಡಿದ್ದೇವೆ, ಸ್ನೋ ಅಂದ್ರೆ ಹೀಗೆ ನಾರ್ಮಲ್ ಆಗಿ ಬೀಳುದಲ್ಲ, ಬಟ್ ಇದು ಲಿಟ್ರಲಿ ಹೇಲ್ ಸ್ಟಾರ್ಮ್ ಆಗ್ತಾ ಉಂಟು. ತೋರಿಸ್ತೇನೆ ಕನ್ನಡದಲ್ಲಿ ಅಲ್ಲ, ಹಾ ತೋರಿಸ್ತೇವೆ ನೋಡಿ.
ಆಲಿಕಲ್ಲು ಮಳೆ ಅಂತ ಹೇಳ್ತೇವೆ.
ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಇದು ಹೇಗೆ ಉಂಟಂತ, ಕಲ್ ಸಕ್ಕರೆ ಆಗಿ ಉಂಟು. ಇಲ್ಲಿ ನೋಡಿ,
ಹೌದು,
ಲಿಟ್ರಲಿ ಕಲ್ ಸಕ್ಕರೆ ಆಗಿ ಉಂಟು. ಎಂತ ಬೀಳ್ತಾ ಉಂಟ ತಲೆ ಮೇಲೆ?
ಕಲ್ಲು
ಅಂಡ್ ಸರ್ಪ್ರೈಸಿಂಗ್ ಅಂತ ಹೇಳಿದ್ರೆ, ಇಲ್ಲಿ ಇಷ್ಟು ಹೇಲ್ ಸ್ಟಾರ್ಮ್ ಆಗ್ತಿರುವಾಗ ಅಲ್ಲಿ ಬಿಸಿಲು. ಇಲ್ಲಿ ನೋಡಿ ಬಿಸಿಲು, ಇಲ್ಲಿ ನೋಡು ಎಷ್ಟುಂಟು ಕಲ್ಲನಿಗೆ. ಕೆನಡಾದು ವಿಚಿತ್ರ ವೆದರ್ ಆಕ್ಚುಲಿ. ಬಿಸಿಲು, ಇಷ್ಟು ಬಿಸಿಲು, ಅದ್ರೊಟ್ಟಿಗೆ ಮಳೆ.
ಬಿಸಿಲು.
ನೀವು ನೋಡಿದ್ರಲ್ಲ, ನೆಲ ಚಂಡಿ ಚಂಡಿ ಮಳೆ ಹೇಳಿ ಮಳೆ ಬೀಳ್ತಾ ಉಂಟು. ಸೊ ಇದೊಂಥರ ವಿಚಿತ್ರ ವೆದರ್ ಇಲ್ಲಿದು.
ನೀವು ಸಹ ಹೇಲ್ ಸ್ಟಾರ್ಮ್ ಅಥವಾ ಆಲಿಕಲ್ಲು ಮಳೆ ನೋಡಿದೀರಾ? ಕಾಮೆಂಟ್ ಅಲ್ಲಿ ಹೇಳಿ.